ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನಾನು ಯೋಚನೆ ಮಾಡ್ತೀನಿ ಎಲ್ಲ ಸ್ಕೂಲು ಕಾಲೇಜನ್ನ ಬಾಂಬ್ ಹಾಕಿ ಉಡಿಸ್ ಮಾಡಬೇಕು ಅಂತ. ಹಂಗಾಗೋದ್ರಿಂದ 5-6 ತಿಂಗಳು ರಜೆನಾಗ ಸಿಗುತ್ತೆ. ಅಣ್ಣ, ಸ್ಕೂಲಿಗೂ ನಿಂಗೂ ಏನು ಮ್ಯಾಟ್ರ್ ಹೇಳು. ನೋಡು, ಸ್ಕೂಲಿಗೂ ನನಗೂ ಏನು ದುಶ್ಮನಿನೂ ಇಲ್ಲ. ಪರ್ಸ್ನಲ್ ಖಾನ್ದಾನಿ ದುಶ್ಮನಿ ನನಗೂ ಸ್ಕೂಲಿಗೂ. ಅದು ಯುದ್ಧ, ಅದು ಯುದ್ಧ, ನನಗೂ ಸ್ಕೂಲಿಗೂ ಇರೋ ದೊಡ್ಡ ಯುದ್ಧ. ಅಣ್ಣ, ಸ್ಕೂಲ್ ನಿಮಗೆ ಏನು ಮಾಡಿದೆ, ನೀವೇ ಇಷ್ಟೊಂದು ಹುರ್ಕೊಂಡಿದ್ದೀರಾ? ನಿನಗೆ ಗೊತ್ತೋ ಗೊತ್ತಿಲ್ಲ ಅದು ನನಗೆ ಗೊತ್ತಿಲ್ಲ, ಆದರೆ ನಮಗೆ ಸ್ಕೂಲಿಂದ ನಮಗೆ ಎಷ್ಟು ತಪ್ಪಾಗಿದೆ ಗೊತ್ತಾ? ನಿನಗೆ ಗೊತ್ತಾ ಇಷ್ಟು ವರ್ಷದಿಂದ ಸ್ಕೂಲಲ್ಲಿ ನಮಗೆ ಎಷ್ಟು ತಪ್ಪಾಗಿ ಹೇಳ್ಕೊಟ್ಟಿದ್ದಾರೆ ಅಂತ? ಅವ್ರು ನಮಗೆ ಸರಿಯಾದ ಟೈಮಲ್ಲಿ ಸರಿಯಾಗಿ ಪಾಠ ಮಾಡಿದ್ರೆ ಕೋಟಿ ಕೋಟಿ ದುಡಿತಿದ್ವಿ ನಾವು. ಕೋಟಿ ಕೋಟಿನ? ಅದು ಹೆಂಗಣ್ಣ ಕೋಟಿ ಕೋಟಿ? ಅವ್ರು ನಮಗೆ ದುಡ್ಡು ಹೆಂಗೆ ದುಡಿಯೋದು ಅಂತ ಹೇಳ್ಕೊಡ್ಬೇಕಿತ್ತು. ಆದರೆ ಅವರು ಇಷ್ಟು ಇಲ್ಲಿ ಅವನು ಹೆಂಗೆ ಸತ್ತ, ಇವನು ಹೆಂಗೆ ಸತ್ತ, ಅವನು ಹೆಂಗೆ ಬಂದ, ಇವನು ಹೆಂಗೆ ಬಂದ ಅಂತ ಹೇಳ್ಕೊಟ್ಟಿದ್ದಾರೆ. ಅದರಿಂದ ನಮ್ದು ಅರ್ಧ ಜೀವನ ಹಾಳಾಗೋಗಿದೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಪೈಥಾಗರಸ್ ಥಿಯರಮ್ ಅಂತೆ, ಮೊಘಲ್ ಭಾಷಾ ಅಂತೆ, ಅವರೆಲ್ಲ ಯಾಕೋ ಬಂದರು ನಮ್ಮ ಜೀವನದಲ್ಲಿ? ಅದೇ ಬೇರೆ ನ್ಯೂಟನ್ 3 ಲಾ ಮಾಡೋ ನೀನು. ಆ 3 ಲಾ ಕಲಿಯೋಕೆ 3 ಜನ ಬೇಕಾಯ್ತವ ನಾವು. ಅದ್ರ ಬದಲು ನಮಗೆ ದುಡ್ಡು ಹೆಂಗೆ ದುಡಿಯೋದು ಅಂತ ಹೇಳ್ಕೊಟ್ಟಿದ್ರೆ ಟ್ರೇಡಿಂಗು ಪಾಡಿಂಗು ಮಾಡ್ಕೊಂಡು ಎಷ್ಟೋ ದುಡಿತಿದ್ವಿ ಇಷ್ಟೊತ್ತಿಗೆ. ಅದನ್ನೆಲ್ಲ ಹೇಳ್ಕೊಟ್ಟಿದ್ರೆ ಅಪ್ಪ ಮನೆ ಆಸ್ತಿನ ಹೋಗೋದು. ಸ್ಕೂಲಿಗೆ ನಾವೇ ದುಡ್ಡು ಕೊಟ್ಟು ನಾವೇ ಮೆಟ್ಟು ನೋಡ್ಕೊಳ್ಳೋದು ಅಂದರೆ ಸ್ಕೂಲು ಕಾಲೇಜಲ್ಲಿ ಮಾತ್ರ.
यही नहीं, अभी और सुनिए।
ನ್ಯೂಟನ್ ಅಕಸ್ಮಾತ್ ನನ್ನ ಕೈ ಸಿಗಬೇಕು, 1000 ಅಡಿಲಿ ಹಾಕ್ಬಿಟ್ಟು ಕೇಳ್ತೀನಿ, ತೋರ್ಸು ಗ್ರಾವಿಟಿಯಲ್ಲಿ ತೋರ್ಸು. ಅದು ಕಾಣೋದು ಅದನ್ನೇ ಕೇಳ್ತಾರೆ ಗುರು ಇವ್ರು. ಅವನು ಯಾವುದನ್ನು ಕಾಣಲ್ಲ, ಅದನ್ನು ನಾವು ಅವ್ನು ಕನ್ನಡದಿಂದ ಓದ್ಕೊಂತ ಬರ್ತಿದ್ವಿ, ಕಲಿತಾ ಬರ್ತಿದೀವಿ. ಅವ್ನ ಬಾಯಿ ಮಣ್ಣಕ ಯಾವ ಅಮಾಸೆ ರಾತ್ರಿ ಹುಟ್ಟಿದ್ನ ಅವ್ನ ಬಾಯಿಗೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಪರೀಕ್ಷೆಲಿ ಹೆಂಗೆ ಬರೆಯ ಕೇಳ್ತಾರೆ ಅಂದರೆ, ನನಗೆ ವಿಷಯ ಹೇಳು, ಕ್ಯಾರೆಟು ಮತ್ತು ಮೂಲಂಗಿ ಬಗ್ಗೆ ಬರಿ ಅಂತ ಹೇಳಿದ್ರೆ ನೀನೆಂತ ಬರೀತೀಯ? ಇದೊಂದು ರೂಟ್ ವೆಜಿಟೇಬಲ್ ಆಗಿದ್ದು ಇದನ್ನು ತಿನ್ನೋದ್ರಿಂದ ನಮಗೆ ಆರೋಗ್ಯ ಸಿಗುತ್ತೆ ಮತ್ತು ವಿಟಮಿನ್ ಎ ಸಿಗುತ್ತೆ ಅಲ್ವಾ? ಇದನ್ನೆಲ್ಲ ನಾವು ಬರೆಯೋದು. ಆದರೆ ಈ ವಿಷಯನ ನಾನು 2-3 ಸಾಲ ಎಕ್ಸ್ಪ್ಲೇನ್ ಮಾಡ್ಬೋದು ತಾನೆ? ಹೌದು ಮಾಡ್ಬೋದು, ಅದರಲ್ಲೇನಂತೆ. ಆದರೆ ಇದನ್ನು 20,000 ಬರೀರಿ, 30,000 ಬರೀ ಅಂತ ಲಿಮಿಟ್ ಯಾಕೋ ಇಡ್ತೀರಾ? ಲಿಮಿಟ್ ಇಡಕ್ಕೆ ನಿಮ್ಮ ಅಪ್ಪ ಹೇಳಿದ್ನೆ, ಏಯ್ ಆರಾಮಾಗಿ ಆ ವಿಷಯ ಬಗ್ಗೆ ನಾನು 2 ಸಲ ಬರಿಬೋದು ತಾನೆ? ಅದನ್ನ ಯಾಕೋ 20-30 ಸಲ ಬರೆಯಕ್ಕೆ ಹೇಳ್ತೀರಾ ನೀವು ಬಾಯಿ ಮಾಡಕ? ಅದ್ರ ಬಗ್ಗೆ ನಾನು 30 ಸಲ ಹೆಂಗಂತ ಬರೀಲಿ? ಕ್ಯಾರೆಟ್ ಮೂಲಂಗಿ ಅಣ್ಣ ತಮ್ಮ ಇಬ್ಬರು ಒಂದೇ ಅಮ್ಮಗೆ ಹುಟ್ಟಾರೆ, ಇಬ್ಬರು ಒಂದೇ ಅಪ್ಪಗೆ ಹುಟ್ಟ್ಯಾರೆ ಅಂತ ಬರೀಬೇಕಾ?
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಕ್ಯಾರೆಟು ಬಿಸಿಲು ಇದ್ದು ಇದ್ದು ಕೇಸರಿ ಬಣ್ಣಕ್ಕೆ ಐತೆ, ಆದರೆ ಮೂಲಂಗಿ ಬಿಸಿಲು ಇಳಿದಿಲ್ಲ, ಅದಕ್ಕೆ ಅದು ಬೆಳ್ಳಗೈತೆ. ಕ್ಯಾರೆಟ್ಗೆ ಕೂದಲು ಬಂದಿತ್ತೆ ಮತ್ತು ಮೂಲಂಗಿ ಕೂದಲು ಬಂದಿಲ್ಲ ಅಂತ ಬರಿಬೇಕಾ? ಏ ಅಣ್ಣ ಸಾಕು ಸಾಕು, ಅದು ಎಷ್ಟು ಹೇಳ್ತೀಯ? ನೋಡು, ನೀನು ಕೇಳಿಸ್ಕೊಂಡೆ ತಾನೆ? ಇನ್ನೂ 20 ಸಲ ನಾನು ಇನ್ನೂ ಎಷ್ಟು ಬರಿಬೇಕು ಗುರು ನಾನು? ಇನ್ನೇನು ಬರೀಲಿ ಗುರು ನಾನು?
2 ಗಂಟೆ ಎಕ್ಸಾಮ್ ಇದ್ದಾಗ ಬರೀ 1 ಗಂಟೆ ಬರೀ 10 ಮಾರ್ಕ್ಸ್ ಬರೆಯಲ್ಲೇ ಇರುತ್ತೆ. ಆ 10 ಮಾರ್ಕ್ಸ್ 5 ಮಾರ್ಕ್ಸು ಸಿಗಲ್ಲ. ಹಾಂ, ಟೀಚರ್ಸ್ ದುಡ್ಡು ಮಾಡೋದು ಯಾಕೆ ಹಾಕೊಳ್ಳ ನಿಮ್ಮ ಬಾಯಿ ಮಣಕ. ಈ ಟೀಚರ್ಸ್ ಅವನು ಐನ್ಸ್ಟೈನ್ ಅಂತ ಮಾಡ್ಕೊಂತಾರೆ 2-3 ಸಬ್ಜೆಕ್ಟ್ ಹೋದ ತಕ್ಷಣ. ನೀ ಗೊತ್ತಾ, ನಂಗೆ 10ನೇ ಕ್ಲಾಸ್ ಒಬ್ಬರು ಮಿಸ್ ಇದ್ರು, ಮ್ಯಾಥ್ಸ್ ಮಿಸ್ಸು, ಅವ್ರ ಹೆಸರು ಮುನಿಯಮ್ಮ ಅಂತ. ಅವ್ರ ಅವ್ವ ಮೇಲೆ ಆಣೆಗೂ ಅವ್ರು ಅಂತ ವಿಚಿತ್ರ ಮಿಸ್ ಎಲ್ಲೂ ನೋಡಿಲ್ಲ ನಾನು. ಅವರು ಕ್ಲಾಸ್ ರೂಮಿಗೆ ಬಂದಮೇಲೆ ಬೋರ್ಡ್ ಮೇಲೆ ಕ್ವಶನ್ ಬರೀತಾರೆ, ಫೈಂಡ್ ಎಕ್ಸ್ ಅಂತಾರೆ. ಇದೇ ಥರ ತಿಂಗಳ ಪೂರ್ತಿ ಮಾಡಿರು. ನಮಗೊಂದು ನಿಮಗೆ ತಲೆ ಕೆಟ್ಟು ನಾವು ಒಂದು ಕ್ವಶನ್ ಮಾಡಿ ಕೇಳಿದ್ವಿ. ಮಿಸ್ ಹೇಳು ನೂತನ್, ಈ ಲೆಕ್ಕಕ್ಕೆ ಆನ್ಸರ್ ನಿಮ್ಮ ಅಪ್ಪಾಜಿ ಬಂದು ಹೇಳ್ಕೊಡ್ತಾನೆ ನಮಗೆ? ಗೊತ್ತಿಲ್ಲ ಅದು. ನೀವೆಲ್ಲ ಕೋಚಿಂಗ್ ಕ್ಲಾಸಿಗೆ ಜಾಯ್ನ್ ಆಗಿಲ್ವಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮತ್ತು ನಿಮ್ಮ ಸಂಬಳ ಮಕ್ಳ ಮಧ್ಯೆ ರ್ಯಾಂಪ್ ವಾಕ್ ಮಾಡೋಕೆ ಸಂಬಳ ಕೊಡ್ತಾರೆ ನಿಮಗೆ? ಮೋರಿಲ್ ಬಿದ್ದರೆ ಮಿಸ್ ಇಂಡಿಯಾ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಷ್ಟೇ.
ಇದನ್ನೆಲ್ಲ ನಾವು ಕೋಚಿಂಗ್ ಕ್ಲಾಸಲ್ಲೇ ಕಲಿಯೋದಾಗಿದ್ರೆ ಇಲ್ಲಿಗೆ ನಾವು ಕ್ರಿಕೆಟ್ ಆಡೋಕೆ ಬಂದಿದ್ವಿ. ಸರಿ ಬಿಡು, ನಾವು ಆ ಲೆಕ್ಕಕ್ಕೆ ಆನ್ಸರ್ ಕಂಡಿಡಿದ್ವಿ ಅಂತ ಅನ್ಕೋ. ಅದು ಬೇರೆ ಹೇಳ್ತಾರೆ ಆನ್ಸರ್ ತಪ್ಪು ಅಂತಾರೆ. ಆ ಕ್ವಶನಿಗೆ ಆ ಆನ್ಸರ್ ಅಲ್ಲಪ್ಪ ಅದು. ಹಂಗಾದ್ರೆ ಕ್ಲಾಸಲ್ಲಿರೋ 50 ಮಕ್ಕಳು ಆನ್ಸರ್ ತಪ್ಪಾದರೆ ಹಂಗಾದ್ರೆ ನಾವು ಮಿಸ್ ಮುನಿಯಮ್ಮನ ಆನ್ಸರ್ ಮಾತ್ರ ಸರಿ. ಅದಾದ್ಮೇಲೆ ನಮಗೆ ಹೇಳ್ತಾರೆ, ನೀವು ಮಕ್ಕಳೆಲ್ಲ ಹಾಳಾಗೋಗಿದ್ದೀರಾ, ನೀವು ಬರೀ ಎಕ್ಸಾಮಲ್ಲಿ ಫೇಲ್ ಆಗ್ತೀರಾ. ಆನ್ಸರ್ ತಪ್ಪಾದರೆ 50 ಜನಕ್ಕೂ ಪಾಠ ಮಾಡ್ತಿರೋದು ನೀವು, ಫೇಲ್ಯೂರ್ ನಾವಲ್ಲ ನೀವು. ಒಂದು ಮಗು ಕರೆಕ್ಟಾಗಿ ಲೆಕ್ಕ ಹೇಳ್ಕೊಳಕ್ ಬರೋಲ್ಲ, ನಿಮ್ಮ ಬಾಯಿ ಮಣ್ಣಕತ್ತು. ನೀವೆಲ್ಲ ಟೀಚರ್ಸು. ನಿನಗೆ ಗೊತ್ತಾ, ಆ ಕ್ವಶನಲ್ಲಿ ಆ 50 ಜನನು ವೇರಿಯೇಬಲ್ಸು, ಎಕ್ಸು ಕಾನ್ಸ್ಟೆಂಟ್ ಆಗಿದೆ. ಆ ಎಕ್ಸ್ ಯಾರು ಅಂತ ಗೊತ್ತಾ ನಿಮಗೆ? ಮಿಸ್ ಮುನಿಯಮ್ಮ. ಲೆಕ್ಕ ಮುಗೀತು. ದೊಡ್ಡ ಇಂಟೆಲಿಜೆಂಟ್ ಆದಂಗೆ ಆಡ್ತಾರೆ ಇವ್ರ ಬಾಯಿ ಮಣ್ಣಕ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನನಗೊಂದು ವಿಷಯ ಹೇಳಿ, ದುಡ್ಡು ಹೆಂಗೆ ದುಡಿಯೋದು ಅಂತ ಹೇಳಿದ್ರೆ ನಿಮ್ಮ ಬಾಯಿ ಮಣ್ಣಕ. ಕಂಟ್ರೋಲ್ ಮಾಡ್ಕೋಣ, ಕಂಟ್ರೋಲ್ ಮಾಡ್ಕೋ. ಯಾವಾಗಾದ್ರೂ ಸಖತ್ ಬೋರಿಂಗ್ ಆಗಿ ಪಾಠ ಮಾಡ್ತಿದ್ರೆ ನಮಗೆ ಮಾಡೋ ಕೆಲಸ ಇಲ್ಲ ಅಂತೇಳಿ ನಾವು ಪೇಪರ್ ಪ್ಲೇನ್ ಮಾಡಿ ಅವ್ರ ತಲೆ ಮೇಲೆ ಎಸೆದ್ರೆ ಒಂದ್ಸರಿ ನಮ್ಮ ಸರ್ ಮಾಡಪ್ಪ ನೋಡ್ಬಿಟ್ರು ಅದನ್ನು.
ಏ ನೀನು ನಿಂಕ ಮೇಲೆ, ಈ ಪ್ಲೇನ್ ಯಾಕೆ ನನ್ನ ತಲೆ ಮೇಲೆ ಎಸ್ದೆ?
ಸರ್ ಎಸೆ ಅಂತ ಪಾಂಡು ಹೇಳ್ದೆ ಸರ್ ಅದನ್ನು. ನನಗೆ ಗೊತ್ತು ನಾನು ತಪ್ಪು ಮಾಡ್ತೀನಿ ಅಂತ, ಆದರೆ ಇವ್ರದ್ದೇ ದುನಿಯಾದ ಒಂದು ಅಜೀಬಾಗಿ ಒಂದು ರಿಪ್ಲೈ ಕೊಡ್ತಾರೆ.
ನೀನು ಈ ಪಾಂಡು ಬಿಲ್ಡಿಂಗಿಂದ ಬೀಳು ಅಂದ ತಕ್ಷಣ ಬಿದ್ದುಬಿಡ್ತೀಯಾ, ಸಗಣಿ ತಿನ್ನು ಅಂದ ತಕ್ಷಣ ತಿಂದ್ಬಿಡ್ತೀಯಾ?
ಸರ್ ಪೇಪರ್ ಅಷ್ಟೇ ಎಸಿದ್ದು ಬಾಮಲ್ಲ, ಅದೇ ಬಿಲ್ಡಿಂಗ್ ಇದೆ ಬಿಲ್ಡಿ ಅಂತೀರಾ, ಲೈನೇ ಕ್ರಾಸ್ ಮಾಡ್ತೀರಾ? ಸರಿ ಬಿಡಿ, ನಮ್ದೇನು ತಪ್ಪು, ತಲೆ ಬುದ್ಧಿ ಇದ್ರೆ ನೀವು ದುಡ್ಡು ಹೆಂಗೆ ದುಡಿಯೋದು ಅಂತ ಹೇಳ್ಕೊಡ್ತೀರಿ. ದುಡ್ಡು ಹೆಂಗೆ ದುಡಿಯೋದು ಹೇಳ್ಕೊಡು ಗುರು, ನಾನು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಕೂತೀನಿ. ಈ ವಿಷಯ ಅಂತೂ ಎಲ್ಲ ಜೀವನದಲ್ಲೂ ಆಗಿರುತ್ತೆ. ಸರ್ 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 ಸುಸು ಸುಸು ಹೋಗ್ಬೇಕು ಸರ್ ನಾನು.
ಶಟಪ್, ಬ್ರೇಕ್ ಟೈಮಲ್ಲಿ ಹೋಗಂತೆ.
ಹುಚ್ಚೆ ಬೇಕೆ ಅಲಾರ್ಮ್ ಫಿಕ್ಸ್ ಮಾಡಬೇಕಾ? ಬರೀ ಬ್ರೇಕ್ ಟೈಮಲ್ಲಿ ಮಾತ್ರ ಅಲಾರ್ಮ್ ಹೊಡೆಯುತ್ತೆ ಅಂತ ಹೇಳಕ್ಕೆ. ಸುಸು ಹೆಂಗ್ರು ಕಂಟ್ರೋಲ್ ಮಾಡೋದು? ಸಣ್ಣ ಮಕ್ಕಳೇನು ಸುಸು ಬರಲ್ಲ ಅಂತ ರೂಸ ಮಾಡೋರೆ. ನನಗೊಂದು ವಿಷಯ ಹೇಳಿ ಸರ್, ಎಲ್ಲ ಬ್ರೇಕ್ ಟೈಮಲ್ಲಿ ಸುಸು ಮಾಡಕ್ ಹೋದ್ರೆ ಕೇಕ್ಗಿಂತ ಜಾಸ್ತಿ ಇಲ್ಲೇ ಇರ್ಕೊಂಡ್ಬಿಡ್ತಾರೆ ಜನ. ಊಟ ಯಾವ ಮಾಡೋದು ಹಿಂಗೆ ನಿಂತರೆ ಹುಚ್ಚು ಏಕೆ? ಇವ್ರಿಗೆ ಟೀಚರ್ಸ್ ಡಿಗ್ರಿ ಯಾರಿಗೂ ಕೊಟ್ಟಿದ್ದು? ಬಾಯಿ ಮಣಕತ್ತು. ನಾನ್ ಸೈನ್ಸ್. ಇವರಿಗೆ ಗೊತ್ತಿಲ್ಲ ದುಡ್ಡೇನು ದುಡಿಬೇಕು ಅಂತ, ಇವರೇನು ಹೇಳ್ಕೊಡ್ತಾರೆ ನಮಗೆ ಜೀವನದ ಬಗ್ಗೆ.
ಈ ಟೀಚರ್ಗಳಿಗಂತೂ ಎಲ್ಲ ಕ್ವಶನ್ ಸಿಸ್ಟಮ್ ಆನ್ಸರ್ ಬೇಕಂತೆ. ಎಲ್ಲ ಸ್ಕೂಲ್ ಕಾಲೇಜಲ್ಲೂ ಇಂಥ ಒಬ್ಬ ಹುಡುಗ ಇದ್ದೇ ಇರ್ತಾನೆ. ದಿನ ಪೂರ್ತಿ ಮನೇಲಿ ಬ್ಯಾಟ್ ಮಾಡೋದು, ಸತ್ತಾಗ ಬಂದು ಹೇಳೋದು. ಇಂಥ ನನ್ನ ಮಕ್ಕಳು ಇಷ್ಟ ಆಗ್ತಾರೆ ಟೀಚರ್ಸ್ಗಳಿಗೆ ಅವ್ರ ಬಾಯಿಗೆ. ದಿನ ಪೂರ್ತಿ ಮನೇಲಿ ಬ್ಯಾಟ್ ಮಾಡೋದು, ಸತ್ತಾಗ ಬಂದು ಹೇಳೋದು. ಲಾಸ್ಟ್ ಬೆಂಚಲ್ಲಿ ಯಾರಿಗೂ ಅರ್ಥನೇ ಆಗಿರಲ್ಲ. ಅವ್ರಿಗೆ ಕೇಳಕ್ ಹೋದ್ರೆ ಇವನೊಬ್ಬ ಕಲ್ತಾನೆ, ನೀನು ಅವ್ನ ಕಡೆಕಾಗಲ್ವಾ ಅಂತಾರೆ. ಇಲ್ಲಿ ನಾವು ಎಷ್ಟೇ ಬಡ್ಕೊಂಡು ನಮ್ಗೆ ಅರ್ಥನೇ ಆಗಿರಲ್ಲ ಇವ್ರ ಬಾಯಿ ಮಣ್ಣಾಕತ್ತು. ಆಗಲೇ ನಾನು ಹೇಳ್ದಂಗೆ ನಾವು ದುಡ್ಡು ಕೊಟ್ಟು ನಾವು ಹೊಡೆಸ್ಕೊಳ್ಳೋದಂದ್ರೆ ಸ್ಕೂಲು ಕಾಲೇಜಲ್ಲಿ ಮಾತ್ರ. ಸಾಕು ಬೇಡ, ಇನ್ನೆಷ್ಟು ಹೇಳ್ತೀಯ? ಟೀಚರ್ಸ್ ಎಲ್ಲ ಬರುತ್ತೆ ಸ್ವಲ್ಪ ಹೊತ್ತು. ನೀವು ಇಂಥ ಒಳ್ಳೆ ಸ್ಕೂಲಿಗೆ ಹೋಗಿದ್ದಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋನ ನಿಮ್ಮ ಸರ್ಗಳಿಗೆ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋನ ಪ್ಲೀಸ್ 1000 ಜನ ನೋಡೋಕೆ ಮಾಡಿ. ಅದಕ್ಕೆ ನೀವೇನು ಬೇಕು ಮಾಡ್ಬೋದು, ಶೇರ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್. ಜಸ್ಟ್ ಈ ವಿಡಿಯೋನ ಫನ್ನಿಗಾಗಿ ಮಾಡಿದಷ್ಟೇ, ಇದರಲ್ಲಿ ಯಾವುದೇ ದ್ವೇಷ ಇಲ್ಲ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. Okay friends, bye.
ಭೇಟಿಯಾಗೋಣ. ನಮಸ್ಕಾರ.